ಎಬ್ರಿಸಕ್ಕೆ ಯೋಚನೆ ಮಾಡಲ್ಲ. ಅವ್ರು ಯಾರು ಅಂತ ಸಿಕ್ಕಿಬಿಟ್ರು ಸಾಕು ನಮಗೆ. ನಿಜವಾಗ್ಲೂ ಕಣ್ ಮಲ್ಲಿಕಕ್ಕ, ಇನ್ನೆಂತ ಹಸು ಇತ್ತು ಮಲ್ಲಿಕಕ್ಕ.
ಇದೇ ಕಣಪ್ಪ ತೋಟವು. ಎಲ್ಲ ಮರಗಳಿಗೂ ಕಚ್ಚಾಗಿದೆ, ಎರಡು ಯಾವುದೂ ಇಲ್ಲ ನೋಡಿ. ಬಾ.
ಹೋದ್ರು ಹೋಗ್ಲಿ, ನಾನು ಇನ್ನೊಂದ್ಸತಿ ಇಕ್ಕೆ ಬೆಳೆಸ್ತೀನಿ. ಅವ್ರು ಯಾರು ಅಂತ ಸಿಕ್ಕಿಬಿಟ್ರು ಸಾಕು. ದೇವ್ರು ಅದೊಂದು ಸಹಾಯ ಮಾಡ್ಕೊಂಬಿಟ್ಲಿ. ನಾನು 5 ವರ್ಷ ಕಷ್ಟ ಬಿದ್ರು ಪರವಾಗಿಲ್ಲ, ಇದೇ ಜಾಗದಲ್ಲಿ ಎಬ್ರಿಸ್ತೀನಿ. ನಾನು ಗಿಡವ ಎಬ್ರಿಸಕ್ಕೆ ಯೋಚನೆ ಮಾಡಲ್ಲ. ಅವ್ರು ಯಾರು ಅಂತ ಸಿಕ್ಕಿಬಿಟ್ರು ಸಾಕು ನಮಗೆ. ನಿಜವಾಗ್ಲೂ ಕಣ್ ಮಲ್ಲಿಕಕ್ಕ, ಇನ್ನೆಂತ ಹಸು ಇತ್ತು ಮಲ್ಲಿಕಕ್ಕ.
ಇದೇ ಕಣಪ್ಪ ತೋಟವು. ಸುಮಾರು 800 ಗಿಡ. ಎಲ್ಲ ಕಚ್ಚಾಕ್ಬಿಟ್ಟಾರೆ, ಒಂದೇ ಒಂದು ಮಿಸ್ ಆಗ್ಯಾವ ಅಷ್ಟೆ. ನೋಡುವ, ಈ ಕಡೆ ಒಂದು ಕಚ್ಚು, ಈ ಕಡೆ ಒಂದು ಕಚ್ಚು. ಎಲ್ಲ ಮರನೂ ಕಟ್ಟಾಯ್ತೆ, ಯಾವುದು ಕಡಿದಂಗೆ ಯಾವುದೂ ಇಲ್ಲ. ನೋಡಿ, ಈ ಮರಕ್ಕೂ ಹಾಕ್ಯಂಗೆ ಕಚ್ಚ.
ತೀರಾ ದಪ್ಪ ಕೈ ಬಿಟ್ಟಾರೆ ನೋಡು, ಅದು ಬಿಟ್ಟಾರೆ.
ಗಂಡ್ಸತ್ ಮುಂಡೆ ಮಾಡಲ್ಲ ಈ ಬದುಕ, ಅವಳು ಜೀವನ ಮಾಡ್ತಾರೆ.
ವಿಡಿಯೋ ಕಳಿಸ್ಬೇಕು, ಒಂಚೂರು ಮಾತಾಡ್ತೀಯಾ?
ಹಾಂ ಹಾಂ ತಡಿ ತಡಿ.
ನಮ್ಮ ನಿನ್ ಫೋನ್.
ವಿಡಿಯೋ ಮಾಡ್ತಾ ಇದ್ದೀನಿ, ತಡೀಲಿ.
ಹತ್ರ ಕಿಡಿ ಬಂದು ಕಚ್ಗಳು ಹಾಕಿರೋವು ಎಲ್ಲವಾ ಹಂಗಲ್ಲ. ನೋಡ, ಹಿಂಗ್ ಹಿಡಿಬೇಕು ಇದನ್ನ, ಹಿಂಗ್ ತೋರಿಸ್ಬೇಕು ನೋಡಿ ಹಿಂಗೆ.
ನೋಡಿ ಸರ್.
ಇದೊಂದು ಹಿಂಗೆ ಬಾ, ಮುಂದೆ ಬಾ, ಹಿಂಗೆ ಬಾ, ನೋಡಿಲ್ಲಿ. ಬಾ ಇಲ್ಲಿ ಹಂಗೆ ಕೆಲವೊಂದು.
ಸರಿ ತಡಿ ಸರ್. ಇದೇ ಕಣಪ್ಪ ತೋಟವು. ಸುಮಾರು 800 ಗಿಡ. ಎಲ್ಲ ಕಚ್ಚಾಕ್ಬಿಟ್ಟಾರೆ, ಒಂದೇ ಒಂದು ಮಿಸ್ ಆಗ್ಯಾವ ಅಷ್ಟೆ.